ಸಾರಿಗೆ ನೌಕರರ ಮುಷ್ಕರದ ಎಚ್ಚರಿಕೆಗೆ ಸರ್ಕಾರ ಎಚ್ಚೆತ್ತುಕೊಂಡಿದ್ದು, ನೌಕರರ ಬೇಡಿಕೆಗಳಲ್ಲಿ ಪ್ರಮುಖವಾದ ವೇತನ ಬಾಕಿ ಪಾವತಿಗೆ ಮುಂದಾಗಿದೆ. ಸಾರಿಗೆ ನೌಕರರಿಗೆ 38 ತಿಂಗಳ ವೇತನ ಬಾಕಿ ನೀಡಬೇಕಿದ್ದು, ಈ ಪೈಕಿ ಮೊದಲ ಹಂತದಲ್ಲಿ 26 ತಿಂಗಳ ಅರಿಯರ್ಸ್ ಪಾವತಿಸಲು ಸರ್ಕಾರ ಆದೇಶ ಪ್ರಕಟಿಸಿದೆ. ಏಪ್ರಿಲ್ 2025ರಿಂದ ವೇತನ ಪರಿಷ್ಕರಣೆಗೂ ಒಪ್ಪಿಗೆ ಸೂಚಿಸಿದೆ. ಸಾರಿಗೆ ಸಂಸ್ಥೆಯ 4 ನಿಗಮಗಳಾದ KSRTC, BMTC, ಎನ್ಡಬ್ಲ್ಯೂಕೆಆರ್ಟಿಸಿ, ಕೆಕೆಆರ್ಟಿಸಿ ನೌಕರರು ಒಟ್ಟು 38 ತಿಂಗಳ ವೇತನ ಹಿಂಬಾಕಿಯನ್ನ ನೀಡುವಂತೆ ಒತ್ತಾಯಿಸಿದ್ದರು. ಈ ಬಗ್ಗೆ ಗಂಭೀರ ಚರ್ಚೆ ನಡೆಸಿದ್ದ ರಾಜ್ಯ ಸರ್ಕಾರ ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚನೆ ನಡೆಸಿ ಪ್ರಾಥಮಿಕ ಹಂತದಲ್ಲಿ 26 ತಿಂಗಳ ಅರಿಯರ್ಸ್ ನೀಡಲು ಅಧಿಕೃತ ಒಪ್ಪಿಗೆ ಸೂಚಿಸಿದೆ. ರಾಜ್ಯದಲ್ಲಿ ಪವರ್ ಶೇರಿಂಗ್ ಬಿಕ್ಕಟ್ಟಿನ ನಡುವೆ ಸಿದ್ದು ಬಣದ 11 ಕೈ ಶಾಸಕರ ವಿದೇಶ ಪ್ರವಾಸ ಇದೀಗ ರಾಜ್ಯ ರಾಜಕೀಯದಲ್ಲಿ ತೀವ್ರ ಕುತೂಹಲ ಹುಟ್ಟಿಸಿದೆ. ಪುಟ್ಟರಂಗಶೆಟ್ಟಿ, ಡಿ ತಮ್ಮಯ್ಯ ಸೇರಿದಂತೆ 11 ಶಾಸಕರು ವಿದೇಶಕ್ಕೆ ತೆರಳಿದ್ದು, ಇನ್ನೂ 10 ಶಾಸಕರು ವಿದೇಶಕ್ಕೆ ತೆರಳುತ್ತಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಈ ಮಧ್ಯೆ ಕೈ ಶಾಸಕರ ವಿದೇಶ ಪ್ರವಾಸ ವಿಚಾರ ಕುರಿತು ಪ್ರತಿಕ್ರಿಯಿಸಿದ ರಾಮಲಿಂಗಾರೆಡ್ಡಿ, ಶಾಸಕರು ಪ್ರವಾಸ ಹೋದರೆ ತಪ್ಪೇನಿದೆ? ಸರ್ಕಾರದ ದುಡ್ಡಲ್ಲಿ ಯಾರೂ ಹೋಗ್ತಾ ಇಲ್ಲ, ಅವರ ಸ್ವಂತ ದುಡ್ಡಲ್ಲಿ ವಿದೇಶಕ್ಕೆ ಹೋಗಿದ್ದಾರೆ ಎಂದು ಸಮರ್ಥಿಸಿಕೊಂಡರು. ಈ ಮಧ್ಯೆ ಸಚಿವ ಮಹದೇವಪ್ಪ ಹೇಳಿಕೆ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದರು.
ಅವ್ರ ದುಡ್ಡಲ್ಲಿ ಹೋದ್ರೆ ತಪ್ಪೇನಿದೆ?
ಅಲ್ಲ, ಒಂದು ಚರ್ಚೆ ಆಗಿತ್ತು ಸರ್, ಅಂದ್ರೆ ಸರ್ಕಾರ ದುಡ್ಡಲ್ಲೇ ಹೋಗ್ತಾ ಇದ್ದಾರೆ.
ಸರ್ಕಾರ ದುಡ್ಡಲ್ಲಿ ಯಾರೂ ಹೋಗ್ತಿಲ್ಲ, ಅವ್ರ ಸ್ವಂತ ದುಡ್ಡಲ್ಲಿ ವಿದೇಶಕ್ಕೆ ಹೋಗಿದ್ದಾರೆ. ಆಮೇಲೆ ದೇಶ ಸುತ್ತು ಕೋಶ ಓದು ಅಂತ ಗಾದೆ ಇದೆ. ಏನು ಹೇಳಿ? ದೇಶ ಸುತ್ತು ಕೋಶ ಓದು ಅಂತ ಗಾದೆ ಇದೆ.
ಪವರ್ ಶೇರಿಂಗ್ ಚರ್ಚೆ ನಡೀತಿದ್ದಂತ ಸಂದರ್ಭದಲ್ಲಿ ಹೋಗುವಂತ
ನಾನು ಕೇಳಿಲ್ಲಿ ನಾನು 85 ದೇಶಗಳಿಗೆ ಹೋಗಿದ್ದೀನಿ. ಈಗ 5-6 ವರ್ಷದಿಂದ ಈ ಕರೋನಾ ಬಂದ್ಮೇಲೆ ಹೋಗಿಲ್ಲ.
ರೀತಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ಸಂದರ್ಭದಲ್ಲಿ 11 ಜನ ಹೋಗುವಂತದ್ದು ಎಷ್ಟು ಮಟ್ಟಿಗೆ ಅನ್ಸುತ್ತೆ?
ಹೋಗ್ಬಾರ್ದು ಅಂತ ಏನಿದೆ?
ಅಲ್ಲ, ಹೋಗಿರೋರೆಲ್ಲ ಸಿದ್ದರಾಮಯ್ಯನ ಬಣ ಅಂತ ಹೇಳಿ ಸರ್.
ಒಬ್ರು ಕೆಪಿಸಿಸಿ ಅಧ್ಯಕ್ಷರಿಗೆ ಗಮನಕ್ಕೆ ತಂದಿಲ್ಲ ಸರ್.
ಯಾವ ಥರ ಏನೂ ಇಲ್ಲ, ಎಲ್ಲ ಒಂದೇ ಬಣ, ಕಾಂಗ್ರೆಸ್ ಬಣ.
ಸರ್, ಕೆಪಿಸಿಸಿ
Mahadevappa statement sir, Mahadevappa statement.
ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ sir, ಮಹಾದೇವಪ್ಪರ Statement ಕೊಟ್ಟಿದ್ದಾರೆ ಸರ್, ಹಿರಿಯ ಸಚಿವರು ಇದ್ದಾರೆ.
ಈಗ ಹಿರಿಯ ಸಚಿವರು ಇದ್ದಾರೆ ಮಹದೇವಪ್ಪ ಅವರು. ಆ ರೀತಿ ಎಕ್ಸಾಂಪಲ್ ಕೊಟ್ಟು ಮಾತಾಡೋದು ಸರಿ ಇಲ್ಲ. ಆ ರೀತಿ ಏನೋ ಬಾಲ ಇದನ್ನ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ಆ ರೀತಿ ಹೇಳಿಕೆ ಕೊಡಬಾರ್ದು ಅವರು.
ಎಲ್ಲ ಸಾಮಾನ್ಯ ಜನ ಕೂಡ ಹೋಗ್ತಾರೆ ಈ ಸಂದರ್ಭದಲ್ಲಿ. ಆಮೇಲೆ ವಿದೇಶ ಪ್ರವಾಸ ಏನು ಇವತ್ತೇ ಒಂದೇ ದಿನಕ್ಕೆ ಅರೇಂಜ್ ಮಾಡ್ಕೊಂಡ್ರಲ್ಲ ಅವರು, ಒಂದು 15 ದಿನ ತಿಂಗಳಿಂದಲೇ ಅರೇಂಜ್ ಮಾಡಿರ್ತಾರೆ. ಅವ್ರು ಹೇಳೋದು ಕೆಲವ್ರು ಹೇಳ್ತಾ ಇದ್ರು, ಬೆಳಗಾಂ ಅಧಿವೇಶನ ಸಂದರ್ಭದಲ್ಲೇ ಮಾತಾಡಿದ್ವಿ, ಬಜೆಟ್ಗೆ ಮುಂಚೆ ಹೋಗಿದ್ದು ಬರಬೇಕು ಅಂತೇಳಿ ಅವ್ರ ಸ್ವಂತ ವೈಯಕ್ತಿಕ ಖರ್ಚಲ್ಲಿ ಅವ್ರವ್ರ ಫ್ಯಾಮಿಲಿ, ಅದು ಕುಟುಂಬ ಸಮೇತರಾಗಿ ಹೋಗಿದ್ದಾರೆ. ಅದರಲ್ಲಿ ನಮಗೇನು ಅಂಥದ್ದು ಕಾಣಿಸ್ತಾ ಇಲ್ಲ. ನೀವು ಮಾಧ್ಯಮದವ್ರಿಗೆ ಅದೇನೋ ನೋಡು,
ಅಲ್ಲ, ಒಬ್ರು ಕೆಪಿಸಿಸಿ ಅಧ್ಯಕ್ಷರು. ಮಾಹಿತಿ ತಂದಿಲ್ಲ ಸರ್.
ಒಟ್ಟಿಗೆ ಇಷ್ಟು ಜನ ಹೋಗೋದು
KPCC ಅಧ್ಯಕ್ಷರಿಗೆ ಮಾಹಿತಿ ಕೊಡಬೇಕು ಅಂತ ನನಗೂ ಏನಿಲ್ಲ ಅಪ್ಪ. ನನಗೆ ಅದ್ರ ಬಗ್ಗೆ ನಾವು ಟೂರ್ಗೆ ಹೋಗ್ತಾ ಇರ್ತೀವಿ, ಹೋಗೋದನ್ನೆಲ್ಲ ಯಾಕೆ ಕೊಡಬೇಕು?
ಅಲ್ಲ, ಕುಟುಂಬ ಸಮೇತ ಹೋಗುವಂಥದ್ದು ಒಂದು
ಒಟ್ಟಿಗೆ 10, 15 ಜನ ಒಟ್ಟಿಗೆ ಹೋದಂತ ಸಂದರ್ಭದಲ್ಲಿ.
CMಗೆ ಯಾಕೆ ಕೊಡಬೇಕು? ಅಧ್ಯಕ್ಷರಿಗೆ ಯಾಕೆ ಕೊಡಬೇಕು? ಹೋಗಿದ್ದಾರೆ, ಯಾರೋ ಕಳಿಸಿರ್ಬೋದೇನೋ, ಕಳಿಸಿರ್ಬೋದು. ಅದ್ರ ಹಿನ್ನೆಲೆ ಕಳಿಸಿರೋರ್ನ ಕೇಳಬೇಕು, ನೀವು ಹೋಗಿರೋರ್ನ ಕೇಳಬೇಕು.
ಹೋಗಿರೋರೆಲ್ಲ ಸಿದ್ದರಾಮಯ್ಯನ ಬಣದ ಶಾಸಕರು ಅಂತೇಳಿ ಸರ್ ಒಂದಷ್ಟು ಚರ್ಚೆ ಆಗ್ತಾ ಇರೋಂಥದ್ದು.
ಆ ಥರ ಏನು ನನಗೆ ಬಣ ಅಂತ ಕಾಣಿಸ್ತಿಲ್ಲ, ಎಲ್ಲ ನಮ್ಮವರು ಅಂದ್ಕೊಂಡಿದ್ದೀವಿ.
ಬೆಂಗಳೂರಿನಲ್ಲಿ ಮತ್ತೆ ಕಸದ ತಲೆನೋವು ಶುರುವಾಗಿದೆ. ನಗರದಿಂದ ಕಸವನ್ನ ತುಂಬಿಕೊಂಡು ವಿಲೇವಾರಿ ಮಾಡಲು ಹೊರಟಿದ್ದ ಲಾರಿಗಳಿಗೆ ಮಹದೇವಪುರ ಮತ್ತು ದೊಡ್ಡಬಳ್ಳಾಪುರದಲ್ಲಿ ಅಡ್ಡಿಪಡಿಸಲಾಗಿದೆ. ಇದರಿಂದ ಬೆಂಗಳೂರಿನಲ್ಲಿ ಕಸ ವಿಲೇವಾರಿ ಆಗ್ತಿಲ್ಲ, ಸಿಲಿಕಾನ್ ಸಿಟಿ garbegecity ಆಗ್ತಿದೆ ಅಂತ ವಿಪಕ್ಷ ನಾಯಕ ಆರ್ rashok ಕಿಡಿಕಾರಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ dkshivakumar, ಗೌರವದಿಂದ ಇದ್ರೆ ಸರಿ, ಇಲ್ಲಾಂದ್ರೆ ಕಸ ವಿಲೇವಾರಿಗೆ ಅಡ್ಡಿಪಡಿಸುವವರು ಶಾಸಕರಾದ್ರೂ ಸರಿ, ಬೇರೆ ಯಾರೇ ಆಗಿದ್ರೂ ಸಹ ಎಸ್ಮಾ ಕಾಯ್ದೆಯಡಿ ಯಾವುದೇ ಕರುಣೆ ಇಲ್ಲದೆ ಕ್ರಮ ತೆಗೆದುಕೊಳ್ಳಬೇಕಾಗತ್ತೆ. ಶಾಸಕರ ಮನೆ ಮುಂದೆ ಅಥವಾ bjp ಕಚೇರಿ ಎದುರು ಲೋಡ್ ಕಸವನ್ನ ತೆಗೆದುಕೊಂಡು ಹೋಗಿ ಹಾಕಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಇನ್ಸ್ಟಾಗ್ರಾಂ ಲೈವ್ ಸ್ಟ್ರೀಮಿಂಗ್ ವೇಳೆ ಫಿಲ್ಟರ್ ಕೈಕೊಟ್ಟ ಪರಿಣಾಮ ಸುಂದರಿಯ ಸೌಂದರ್ಯ ಬಟಾಬಯಲಾಗಿದ್ದು, ಇದನ್ನ ಕಂಡ ಆಕೆಯ ಸುಮಾರು 1.4 ಲಕ್ಷ ಫಾಲೋವರ್ಗಳು ಅನ್ಫಾಲೋ ಮಾಡಿದ್ದಾರೆ. ಇನ್ಸ್ಟಾಗ್ರಾಂ ಇನ್ಫ್ಲೂಯೆನ್ಸರ್ ಲೈವ್ ಸ್ಟ್ರೀಮಿಂಗ್ ವೇಳೆ ಬ್ಯೂಟಿ ಫಿಲ್ಟರ್ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿದ್ದು, ಈ ವೇಳೆ ಆಕೆಯ ನೈಜ ಸೌಂದರ್ಯ ಬಯಲಾಗಿದೆ. ಈ ಬೆಳವಣಿಗೆ ಬೆನ್ನಲ್ಲೇ ಆಕೆಯ ಖಾತೆ ಬರೋಬ್ಬರಿ 1.4 ಲಕ್ಷ ಫಾಲೋವರ್ಗಳನ್ನ ಕಳೆದುಕೊಂಡಿದೆ ಎನ್ನಲಾಗಿದೆ. ಗೀತಾ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಗೀತಾ ಶಿವರಾಜ್ಕುಮಾರ್ ನಿರ್ಮಿಸುತ್ತಿರುವ ಬಹುನಿರೀಕ್ಷಿತ ಸಿನಿಮಾ ಪಬ್ಬಾರ್. ಚಿತ್ರದಲ್ಲಿ ಧೀರೇನ್ ರಾಮ್ಕುಮಾರ್ ನಾಯಕನಾಗಿ, ಅಮೃತಾ ಪ್ರೇಮ್ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಶಾಕಾಹಾರಿ ನಿರ್ದೇಶಕ ಸಂದೀಪ್ ಸುಂಕರ್ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಬ್ಬಾರ್ ಚಿತ್ರಕ್ಕೆ ದಕ್ಷಿಣ ಭಾರತದ ಖ್ಯಾತ ಕಲಾವಿದ ಅಯ್ಯಪ್ಪ ಎಂಟ್ರಿ ಕೊಟ್ಟಿದ್ದಾರೆ. ಅಯ್ಯಪ್ಪ ಪಿ ಶರ್ಮಾ ಪಬ್ಬಾರ್ ಸಿನಿಮಾದಲ್ಲಿ ಖಡಕ್ ಪೊಲೀಸ್ ಆಫೀಸರ್ ಆಗಿ ನಟಿಸುತ್ತಿದ್ದಾರೆ. ಅಂದಹಾಗೆ ಪಬ್ಬಾರ್ ಕ್ರೈಮ್ ಅಡ್ವೆಂಚರಸ್ ಥ್ರಿಲ್ಲರ್ ಸಿನಿಮಾವಾಗಿದೆ.